ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹ ಜ್ಯೋತಿ ಅಂದ್ರೆ ಫ್ರೀ ವಿದ್ಯುತ್ ಯೋಜನೆಯಲ್ಲಿ ದೊಡ್ಡ ಬದಲಾವಣೆಯಾಗಿದೆ. ಸೊ ಬಂದ್ ಬಂದ್ ಅಂತಿದ್ದಾರೆ. ಸೊ ಯಾರಿಗೆಲ್ಲ ಬಂದ್ ಆಗ್ತಾ ಇದೆ ಮತ್ತೆ ಇನ್ನೂರು ಯೂನಿಟ್ ಕೊಡ್ತಾ ಇಲ್ಲ, ಅದರ ಬದಲಿಗೆ ಕಮ್ಮಿ ಮಾಡ್ತಾ ಇದ್ದಾರೆ. ಸೊ ಏನಕ್ಕೆ ಕಮ್ಮಿ ಮಾಡ್ತಾ ಇದ್ದಾರೆ, ಸೊ ಇದು ಯಾರಿಗೆಲ್ಲ ಅನ್ವಯಿಸುತ್ತೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸೊ ಯಾರು ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡಿ ಮಾಡಿ ನೋಡ್ಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಲಾಸ್ ಆಗುತ್ತೆ. ಸೊ ಯಾಕಂದ್ರೆ ಇದು ಎಲ್ಲರಿಗೂ ಕೂಡ ಯೂಸ್ ಆಗುವಂತದ್ದು, ಓಕೆನಾ? ಸೊ ಫ್ರೀ ವಿದ್ಯುತ್ ಅನ್ನೋದು ಎಲ್ಲಾ ಮನೆಗಳಿಗೂ ಅಂದ್ರೆ ಮನೆ ಮನೆಗೂ ಕೂಡ ಫ್ರೀ ವಿದ್ಯುತ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ಮಾಡಿದ್ದಾರೆ. ಸೊ ಅದೇ ರೀತಿ ವಿದ್ಯುತ್ ಬಂದ್ ಬಂದ್ ಅಂತ ಹೇಳ್ತಿದ್ದಾರೆ, ಫ್ರೀ ವಿದ್ಯುತ್. ಸೊ ಹಾಗಾದ್ರೆ ಏನ್ ನಡೀತಾ ಇದೆ, ಏನ್ ಹೇಳಿದ್ದಾರೆ ನಿಜಕ್ಕೂ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಬರೋಣ. ಸೊ ತಿಳಿಯೋ ಮುಂಚೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಮೊದಲನೇದಾಗಿ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಕಾಂಗ್ರೆಸ್ನವರು ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಸೊ shaktiyojane, ಗೃಹಜ್ಯೋತಿ, ಹಾಗೇನೆ ಯುವ ನಿಧಿ ಮತ್ತೆ ಅನ್ನಭಾಗ್ಯ ಯೋಜನೆ, ಈ ರೀತಿ ಐದು ಯೋಜನೆಗಳನ್ನ ಮಾಡಿದ್ದಾರೆ. ಸೊ ಇದರಲ್ಲಿ ನಿಮ್ಗೆ ಏನ್ ಮಾಡ್ತಾ ಇದ್ದಾರೆ ಇವಾಗ ಅಂದ್ರೆ, ಗೃಹಜ್ಯೋತಿ ಒಂದು ಯೋಜನೆಯಲ್ಲಿ ದೊಡ್ಡ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಇದು ಯಾರಿಗೆಲ್ಲ ಅನ್ವಯಿಸುತ್ತೆ, ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಯಾರು ಕೂಡ ವಿಡಿಯೋವನ್ನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಓಕೆನಾ? ಸೊ ಈಗಾಗಲೇ ನಾವೆಲ್ಲರೂ ಕೂಡ ಇನ್ನೂರು ಯೂನಿಟ್ ಅನ್ನ ಬಳಸ್ಕೊಂಡು ಖುಷಿಯಾಗಿದ್ದಾರೆ, ಓಕೆನಾ? ಸೊ ಎಲ್ರಿಗೂ ಕೂಡ ಇದು ಬರುವಂತದ್ದು, ಓಕೆನಾ? ಸೊ ಖುಷಿಯಾಗಿದ್ದೀರಾ, ಸೊ ಅಂಥವ್ರಿಗೂ ಕೂಡ ಒಂದು ದೊಡ್ಡ ಒಂದು ಆಘಾತ ಅಂತ ಹೇಳ್ಬೋದು. ಸೊ ಬನ್ನಿ, ಯಾವ ರೀತಿ ಇದು ಹೇಗೆ ಯಾರಿಗೆಲ್ಲ ಅಪ್ಲೈ ಆಗುತ್ತೆ, ಯಾರಿಗೆ ಅಪ್ಲೈ ಆಗೋಲ್ಲ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ನಿರ್ಧಾರದ ಬಗ್ಗೆ ತಪ್ಪದೇ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ, ಓಕೆನಾ? ಸೊ ನಿಮ್ಮ ಅನಿಸಿಕೆಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಜನರ ಅಭಿಪ್ರಾಯದಿಂದಾದ್ರೂ ಸರ್ಕಾರಕ್ಕೆ ಒಂದು ಜವಾಬ್ದಾರಿ ಬರುತ್ತೆ. ಸೊ ಸರ್ಕಾರಕ್ಕೆ ಒಂದು ಅರಿವು ಮೂಡುತ್ತೆ ಅನ್ನೋದ್ರ ಬಗ್ಗೆ ಸೊ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.
ಸೊ ಫ್ರೆಂಡ್ಸ್, ಈಗ congress ಘೋಷಣೆ ಮಾಡಿರುವಂಥ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಗೃಹಜ್ಯೋತಿ ಯೋಜನೆ. ಸೊ ಈಗ ಗೃಹಜ್ಯೋತಿ ಯೋಜನೆ ಬದಲಾಗಿ ಅರ್ಧ ಜ್ಯೋತಿ ಭಾಗ್ಯ ಅಂತ ಎಲ್ಲರೂ ಕೂಡ ಕರೀತಿದ್ದಾರೆ. ಸೊ ಹಾಗಾದ್ರೆ ಯಾಕೆ ಈ ರೀತಿ ಕರೀತಾ ಇದ್ದಾರೆ? ಸೊ ಗೃಹಜ್ಯೋತಿಯಲ್ಲಿ ಏನು ಬದಲಾವಣೆಯಾಗಿದೆ ನೋಡೋಣ. ಸೊ ಮೊದಲಿಗೆ congress ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹ ಜ್ಯೋತಿಗೆ ಷರತ್ತು ವಿಧಿಸಲಾಗ್ತಿದೆ. ಹೌದು ಫ್ರೆಂಡ್ಸ್, ಈ ಹಿಂದೆ ಪ್ರತಿ ಗೃಹ ಬಳಕೆದಾರರು ತಿಂಗಳಿಗೆ ಇನ್ನೂರು ಯೂನಿಟ್ವರೆಗೂ ಉಚಿತ ವಿದ್ಯುತ್ ಪೂರ್ಣ ಲಾಭ ಪಡೆಯುತ್ತಿದ್ರು. ಸೊ ಇದರ ಅನ್ ಅನ್ವಯ ಅಂದರೆ ನಿಮಗೆ ಇನ್ನೂರು ಯೂನಿಟ್ ಪೂರ್ತಿಯಾಗಿ ಕೊಡ್ತಿದ್ರು. ಅಂದರೆ ಸರಾಸರಿ ನಿಮ್ಮ ವರ್ಷದ ಯೂನಿಟ್ ಅವರು ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಇನ್ನೂರು ಯೂನಿಟ್ ಫ್ರೀಯಾಗಿ ಕೊಡ್ತಿದ್ರು. ಆದರೆ ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಹೊಸದಾಗಿ ಯಾರಾದರೂ ಮನೆ ಕಟ್ತಾ ಇದ್ರೆ ಅಥವಾ ಬಾಡಿಗೆ ಮನೆ ಏನಾದರೂ ಬದಲಾಯಿಸ್ಕೊಂಡ್ರೆ ಈ ಲಾಭ ಅವ್ರಿಗೆ ಸಿಗಲ್ಲ. ಸೊ ಇದರ ಅರ್ಥ siddaramaiaha ನೇತೃತ್ವದ congress ಸರ್ಕಾರ ರಚಿಸಿದ ಬಳಿಕ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಆರ್ಥಿಕ ವರ್ಷದಲ್ಲಿ ಬಳಕೆ ಮಾಡಿದ ವಿದ್ಯುತ್ ಯೂನಿಟ್ನ ಸರಾಸರಿ ಪ್ರಮಾಣ ಆಧರಿಸಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ಜುಲೈ ಒಂದರಿಂದ ಗೃಹಜ್ಯೋತಿ ಯೋಜನೆಯನ್ನು ಸರ್ಕಾರ ಜಾರಿಗೆ ತಂದಿತ್ತು. ಆದರೆ ಆಗಸ್ಟ್ ಒಂದರಿಂದ ಯೋಜನೆಯ ಲಾಭ ಪ್ರತಿ ಗ್ರಾಹಕರಿಗೂ ಸಿಗುತ್ತಿದೆ. ಆದರೆ ಈಗ ಹೊಸದಾಗಿ ವಿದ್ಯುತ್ ಸಂಪರ್ಕ ಪಡೆದ ಗ್ರಾಹಕರು ಯೋಜನೆಯ ಪೂರ್ಣ ಲಾಭದಿಂದ ವಂಚಿತರಾಗಿದ್ದಾರೆ. ಸೊ ಇದರರ್ಥ ಏನಪ್ಪಾ ಹೇಳ್ತೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈಗೆ ಗೃಹಜ್ಯೋತಿ ಯೋಜನೆ ಜಾರಿಗೆ ಬಂದು ಒಂದು ವರ್ಷ ಆಗುತ್ತೆ. ಸೊ ಒಂದು ವರ್ಷ ಪೂರ್ಣಗೊಂಡ ಬಳಿಕ ಸರಾಸರಿ ವಿದ್ಯುತ್ ಯೂನಿಟ್ ಬಳಕೆಯನ್ನ ಪರಿಷ್ಕರಿಸಲಾಗುವುದು ಎಂದು ಇಂಧನ ಸಚಿವ ಕೆ ಜೆ ಜಾರ್ಜ್ ಅವರು ಪ್ರಕಟಿಸಿದ್ದರು. ಆದರೆ ಈವರೆಗೂ ಪರಿಷ್ಕರಣೆ ಮಾಡಿಲ್ಲ. ಸೊ ಹೀಗಾಗಿ ಹೊಸ ಸಂಪರ್ಕ ಪಡೆದ ಗ್ರಾಹಕರಿಗೆ ಬಳಕೆ ಇತಿಹಾಸ ಇಲ್ಲದೇ ಇರುವುದರಿಂದ ಅಂತಹ ಬಳಕೆದಾರರು ರಾಜ್ಯದ ಒಟ್ಟು ಗ್ರಾಹಕರು ಬಳಕೆ ಮಾಡುತ್ತಿದ್ದ ವಿದ್ಯುತ್ ಪ್ರಮಾಣದ ಸರಾಸರಿ ಲೆಕ್ಕ ಹಾಕಿ ತಿಂಗಳಿಗೆ ಗರಿಷ್ಠ ಐವತ್ಮೂರು ಯೂನಿಟ್ ಮತ್ತು ಅದಕ್ಕೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಸೇರಿ ಒಟ್ಟು ಐವತ್ತೆಂಟು ಯೂನಿಟ್ ವಿದ್ಯುತ್ ಉಚಿತ ಯೋಜನೆ ಸೌಲಭ್ಯ ಪಡೆಯಲು ಅವಕಾಶವಿದೆ. ಅಂದರೆ ಐವತ್ತೆಂಟು ಯೂನಿಟ್ ಮೀರಿ ಇನ್ನೂರು ಯೂನಿಟ್ ಬಳಕೆ ಮಿತಿಯ ಒಳಗೆ ವಿದ್ಯುತ್ ಬಳಕೆ ಮಾಡುತ್ತಿದ್ದರು. ಸೊ ಬಳಸಲಾದ ಹೆಚ್ಚುವರಿ ಯೂನಿಟ್ನ ಶುಲ್ಕವನ್ನು ಪಾವತಿಸಲೇಬೇಕಿದೆ. ಸೊ ಇದರ ಅರ್ಥ ಇಲ್ಲಿ ನಿಮಗೆ ಇನ್ನೂರು ಯೂನಿಟ್ ಒಳಗಡೆ ನೀವೆಷ್ಟೇ ಉಪಯೋಗ ಮಾಡಿದ್ರು ಕೂಡ ನೀವು ಅದನ್ನು ಕಟ್ಟುವಂತಿರಲಿಲ್ಲ. ಆದರೆ ಇನ್ನೂರು ಯೂನಿಟ್ ಮೇಲೆ ನೀವು ಸರಾಸರಿ ಅವರು ನಿಮಗೆ ಹತ್ತು ಪರ್ಸೆಂಟ್ ಹಾಕಿ ನಿಮ್ಗೆ ಏನು ಮಾಡ್ತಾ ಇದ್ರು ಅಂದರೆ ಕಟ್ಟಿಸ್ಕೋತಾ ಇದ್ರು. ಸೊ ಈಗ ಏನಪ್ಪ ಅಂದರೆ ಗೃಹ ಜ್ಯೋತಿ ಯೋಜನೆಯನ್ನು ಪ್ರಾರಂಭಿಸಿದಾಗ ಸರ್ಕಾರವು ಕೆಲವು ನಿಯಮಗಳನ್ನು ರೂಪಿಸಿತ್ತು. ಇಂದಿನ ಹಣಕಾಸು ವರ್ಷದ ಬಳಕೆಯ ಆಧಾರದ ಮೇಲೆ ಸರಾಸರಿ ಯೂನಿಟ್ ಬಳಕೆಯನ್ನು ವಾರ್ಷಿಕವಾಗಿ ನಿರ್ಧರಿಸಬೇಕು ಮತ್ತು ಇದು ಹೊಸ ಸಂಪರ್ಕಗಳಿಗೂ ಅನ್ವಯಿಸಬೇಕು ಎಂದು ಷರತ್ತು ವಿಧಿಸಲಾಗಿತ್ತು. ಸೊ ಈಗ ನಾನು ಏನು ಹೇಳಿದ್ನಲ್ವ, ಸೊ ಆ ನಿಯಮ ಎಲ್ಲರಿಗೂ ಕೂಡ ಅಂದರೆ ಹೊಸದಾಗಿ ಕನೆಕ್ಷನ್ ಮಾಡ್ಕೊಳ್ಳೋರಿಗೆ, ಈಗಾಗಲೇ ಕನೆಕ್ಷನ್ ತಗೊಂಡಿರೋರಿಗೆ, ಸೊ ಎಲ್ಲರಿಗೂ ಕೂಡ ಅನ್ವಯಿಸ್ತಿತ್ತು. ಆದರೆ ಇನ್ಮೇಲೆ ಏನಪ್ಪ ಅಂದರೆ ಪರಿಷ್ಕೃತ ಸರಾಸರಿ ಬಳಕೆಯ ಅಂಕಿ ಅಂಶದ ಕೊರತೆಯಿಂದಾಗಿ ಹೊಸ ಮಾಲೀಕರು ಇನ್ನೂರು ಯೂನಿಟ್ ಮಿತಿಯೊಳಗೆ ಸಂಭಾವ್ಯವಾಗಿ ಬಳಸುತ್ತಿದ್ದರೂ ಕೂಡ ಕೇವಲ ಐವತ್ತೆಂಟು ಯೂನಿಟ್ ಉಚಿತ ವಿದ್ಯುತ್ತನ್ನು ಹೊಂದಿದ್ದಾರೆ. ಇದರ ಪರಿಣಾಮವಾಗಿ ಅವರು ಯೋಜನೆಯ ಪೂರ್ಣ ಪ್ರಯೋಜನಗಳು ಸಿಗುತ್ತಿಲ್ಲ. ಸೊ ಅಂದರೆ ಇಲ್ಲಿ ಬಾಡಿಗೆದಾರರಿಗೆ ಸೌಲಭ್ಯದ ಪ್ರಯೋಜನ ಸಿಗಲೆಂದು ಡಿ ಲಿಂಕ್ ವ್ಯವಸ್ಥೆ ಕಲ್ಪಿಸಿದ್ದರಿಂದ ಬಾಡಿಗೆ ಮನೆಯಲ್ಲಿ ಇರುವವರಿಗೆ ಇಂದಿನ ಸರಾಸರಿ ಬಳಕೆ ಪ್ರಮಾಣ ಮುಂದುವರೆಸಲು ಅವಕಾಶ ಸಿಕ್ಕಿದೆ. ಬಳಕೆ ಪ್ರಮಾಣವನ್ನು ಪರಿಷ್ಕರಿಸಿದರೆ ಐನೂರರಿಂದ ಆರುನೂರು ಕೋಟಿ ರೂಪಾಯಿಯಷ್ಟು ಆರ್ಥಿಕ ಹೊರೆ ಆಗಲಿದೆ. ಹೀಗಾಗಿ ಸರಾಸರಿ ವಿದ್ಯುತ್ ಬಳಕೆ ಪ್ರಮಾಣವನ್ನು ಪರಿಷ್ಕರಿಸುವ ಪ್ರಸ್ತಾವ ಸದ್ಯಕ್ಕೆ ಇಲ್ಲ. ಈ ಬಗ್ಗೆಯೂ ಚರ್ಚೆಯೂ ಆಗಿಲ್ಲ ಎಂದು ಮೂಲಗಳು ತಿಳಿಸಿವೆ. ಸೊ ಇದರ ಅರ್ಥ ಏನಪ್ಪಾ ಅಂದರೆ ಇಲ್ಲಿ ಏನು ಚರ್ಚೆ ನಡೀತಾ ಇತ್ತು ಅಂದರೆ ಆಗಸ್ಟ್ ಒಂದರಿಂದ ಸೊ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಫ್ರೀ ವಿದ್ಯುತ್ ಕೊಟ್ಟಿದ್ರು. ಸೊ ಈ ಒಂದು ಫ್ರೀ ವಿದ್ಯುತ್ತಲ್ಲಿ ಇನ್ನೂರು ಯೂನಿಟ್ ಫ್ರೀ ಇತ್ತು. ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ, ಬಾಡಿಗೆದಾರರು ಯಾರೆಲ್ಲ ಬಾಡಿಗೆದಾರರು ಇರ್ತಾರಲ್ವ, ಸೊ ಅವ್ರಿಗೆ ಇಲ್ಲಿ ರೂಲ್ಸನ್ನು ಚೇಂಜ್ ಮಾಡಿದ್ದಾರೆ. ಅವ್ರಿಗೆ ಇನ್ನೂರು ಯೂನಿಟ್ ಪೂರ್ತಿಯಾಗಿ ಕೊಡ್ತಾ ಇಲ್ಲ, ಕೇವಲ ಐವತ್ತು ಯೂನಿಟನ್ನು ಕೊಡ್ತಾ ಇದ್ದಾರೆ. ಅದು ಸರಾಸರಿ ಅವರ ಒಂದು ವರ್ಷದ ವಿದ್ಯುತ್ತನ್ನು ಯಾವ ರೀತಿ ಅವರು ಯೂಸ್ ಮಾಡ್ಕೊಂಡಿದ್ದಾರೆ ಏನು ಅನ್ನೋದ್ರ ಮೇಲೆ ಲೆಕ್ಕ ಹಾಕಿ ಅವ್ರಿಗೆ ಏನು ಮಾಡ್ತಾರೆ ಅಂದರೆ ಐವತ್ತು ಯೂನಿಟ್ ಅಂದರೆ ಐವತ್ತೆಂಟು ಯೂನಿಟ್ ಮಾತ್ರ ಕೊಡ್ತಾ ಇದ್ದಾರೆ. ಇನ್ನೂರು ಯೂನಿಟ್ ಅವ್ರಿಗೆ ಫ್ರೀಯಾಗಿ ಕೊಡ್ತಾ ಇಲ್ಲ, ಕೊಡೋದಿಲ್ಲ ಅಂತ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಓಕೆನಾ? ಸೊ ಇದರಿಂದ ಇಲ್ಲಿ ನಿಮಗೆ ಅರ್ಥ ಆಗುವಂಥದ್ದು, ಇಲ್ಲಿ ಜಾಸ್ತಿ ಹೊಡೆತ ಬೀಳೋದು ಯಾರಿಗಪ್ಪ ಅಂದರೆ ಒಂದು ಬಾಡಿಗೆ ಮನೆಯವ್ರಿಗೆ, ಮತ್ತು ಹೊಸದಾಗಿ ಮನೆ ಕಟ್ಟುವವರಿಗೆ. ಸೊ ಇವ್ರಿಗೇನಾಗುತ್ತೆ ಅಂದರೆ ಈ ಒಂದು ಯೋಜನೆಯಲ್ಲಿ ಅವರು ಸ್ವಲ್ಪ ಕಮ್ಮಿ ಲಾಭವನ್ನು ಪಡೆದುಕೊಳ್ತಾರೆ, ಪೂರ್ಣವಾಗಿ ಲಾಭ ಪಡೆದುಕೊಳ್ಳಲ್ಲ. ಸೊ ಯಾಕಪ್ಪ ಅಂದರೆ ಇಲ್ಲಿ ಸರ್ಕಾರಕ್ಕೆ ಹೊರೆ ಆಗ್ತಾ ಇರೋದ್ರಿಂದ, ವಿದ್ಯುತ್ ಕೊರತೆ ಆಗ್ತಾ ಇರೋದ್ರಿಂದ ಸೊ ಇದು ಈ ರೀತಿ ಆಗ್ತಾ ಇರುವಂಥದ್ದು. ಇನ್ನು ಗೃಹ ಜ್ಯೋತಿಯ ಪೂರ್ಣ ಲಾಭ ಏಕೆ ಕೊಟ್ಟಿಲ್ಲ ಅಂದರೆ, ಯಾಕೆ ಕೊಟ್ಟಿಲ್ಲ, ಯಾಕೆ ಕಿತ್ಕೋತಾ ಇದ್ದಾರೆ ಅಂದರೆ, ಸೊ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಈಗಾಗಲೇ ಐನೂರಿಂದ ಆರುನೂರು ಕೋಟಿ ರೂಪಾಯಿಯಷ್ಟು ಆರ್ಥಿಕ ಹೊರೆ ಸರ್ಕಾರದ ಮೇಲೆ ಬಿದ್ದಿದೆ. ಸೊ ಇದರಿಂದ ಏನು ಮಾಡ್ತಾ ಇದ್ದಾರೆ ಇವಾಗ ಅಂದ್ರೆ, ಆ ಹೊರೆಯನ್ನು ತಪ್ಪಿಸ್ಲಿಕ್ಕೆ ಈ ಒಂದು ಲಾಭ ಲಾಭವನ್ನು ಅವ್ರು ಪಡೆದುಕೊಳ್ಬೇಕು ಅಂತ ಹೇಳಿ ಹೊಸದಾಗಿ ತಗೊಳ್ಳೋರಿಗೆ ಈ ರೀತಿ ರೂಲ್ಸ್ಗಳನ್ನು ತರ್ತಾ ಇದ್ದಾರೆ. ಸೊ ಯಾಕೆ ಪೂರ್ಣ ಲಾಭ ಕೊಡ್ತಾ ಇಲ್ಲ ಅಂದರೆ, ಪ್ರತಿಯೊಂದು ಮನೆಗೆ ನೀಡಿರುವ ಆರ್ ಆರ್ ಸಂಖ್ಯೆಯಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಎಷ್ಟು ಯೂನಿಟ್ ವಿದ್ಯುತ್ ಬಳಕೆ ಆಗಿದೆ ಎಂಬುದರ ಸರಾಸರಿ ಲೆಕ್ಕ ಹಾಕಿ ಗೃಹಜ್ಯೋತಿ ಫಲಾನುಭವಿಯ ಉಚಿತ ಯೂನಿಟ್ ಎಷ್ಟು ಅಂತ ನಿರ್ಧರಿಸಲಾಗ್ತಿತ್ತು. ಆದರೆ ಹೀಗೆ ಸರಾಸರಿ ನಿಗದಿ ಮಾಡಿ ಒಂದೂವರೆ ವರ್ಷ ಕಳೆದಿದೆ. ಸೊ ಹೊಸ ಮನೆ ಕಟ್ಟಿದವರು ಒಂದು ವರ್ಷವಾದ ಬಳಿಕ ಉಚಿತ ವಿದ್ಯುತ್ನ ಪೂರ್ಣ ಲಾಭ ಪಡೆಯಲು ಅರ್ಜಿ ಸಲ್ಲಿಸಿದರೆ ಆ ಹಿಂದಿನ ಒಂದು ವರ್ಷದ ಬಳಕೆಯ ಪ್ರಮಾಣ ಆಧರಿಸಿ ಉಚಿತ ವಿದ್ಯುತ್ನ ಅರ್ಹತಾ ಯೂನಿಟ್ ಪ್ರಮಾಣ ನಿಗದಿ ಮಾಡಬೇಕಿತ್ತು. ಅದಕ್ಕೂ ಸರ್ಕಾರ ಅವಕಾಶ ಕೊಟ್ಟಿಲ್ಲ. ಸೊ ಇದರಿಂದ ಯೋಜನೆಯ ಜಾರಿಯಾದ ಬಳಿಕ ಹೊಸ ಮನೆ ನಿರ್ಮಿಸಿದವರಿಗೆ ಕೇವಲ ಐವತ್ತೆಂಟು ಯೂನಿಟ್ ಉಚಿತವಾಗಿ ಸಿಗುತ್ತಿದೆ. ಸೊ ಗ್ರಾಹಕರು ಇಲ್ಲಿ ತಿಂಗಳಿಗೆ ನೂರ ಮೂವತ್ತೈದರಿಂದ ನೂರ ತೊಂಬತ್ತೊಂಬತ್ತು ಯೂನಿಟ್ ಬಳಸಿದರೆ ವರ್ಷದ ಬಳಿ ಬಳಕೆಯ ಸರಾಸರಿ ಆಧರಿಸಿ ಉಚಿತ ವಿದ್ಯುತ್ನ ಯೂನಿಟ್ ಪ್ರಮಾಣವನ್ನು ಹೆಚ್ಚಿಸಬೇಕಿತ್ತು. ಅದನ್ನು ಸರ್ಕಾರ ಮಾಡದೇ ಇರುವುದರಿಂದ ಐವತ್ತು ಯೂನಿಟ್ಗಿಂತ ಮೇಲಿನ ಬಳಕೆಗೆ ಶುಲ್ಕ ಪಾವತಿಸಬೇಕಾಗ್ತದೆ. ಸೊ ಇದರಿಂದ ಉಚಿತ ಸೌಲಭ್ಯ ಎಲ್ಲರಿಗೂ ಸಿಗುತ್ತಿಲ್ಲ. ಸೊ ಇನ್ನೊಂದೇನಪ್ಪ ಅಂದರೆ, ಯೋಜನೆ ಜಾರಿಯಾದಾಗ ಬಾಡಿಗೆ ಮನೆಯಲ್ಲಿದ್ದ ಗ್ರಾಹಕ ತೊಂಬತ್ತೆಂಟು ಯೂನಿಟ್ ಬಳಸುತ್ತಿದ್ದು ಅದಕ್ಕೆ ಬಿಲ್ ಬರ್ತಿರ್ಲಿಲ್ಲ. ಸೊ ಆ ಮನೆಗೆ ಹೊಸದಾಗಿ ಹೋದ ಬಾಡಿಗೆದಾರರು ನೂರ ಐವತ್ತು ಯೂನಿಟ್ ಬಳಸಿದರೆ ಅವರಿಗೆ ಉಚಿತದ ಪೂರ್ಣ ಲಾಭ ಸಿಗುತ್ತಿಲ್ಲ. ಸೊ ಅದರಿಂದ ತೊಂಬತ್ತೆಂಟು ಯೂನಿಟ್ ಉಚಿತವಾಗಿದ್ದರೆ ಇನ್ನು ಮಿಕ್ಕಿರುವಂಥ ಐವತ್ತೆರಡು ಯೂನಿಟ್ಗೆ ಪಾವತಿ ಮಾಡಬೇಕಾಗ್ತದೆ. ಈ ಮನೆಗೆ ಸರಾಸರಿಯನ್ನ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಿಗದಿ ಮಾಡಿದ್ದೇ ಸಮಸ್ಯೆಯಾಗಿದೆ. ಸೊ ಫಾರ್ ಎಕ್ಸಾಂಪಲ್ ಹೇಳ್ತೀನಿ. ಸೊ ಏನಾದರೂ ಹಿಂದೆ ಒಬ್ಬ ಬಾಡಿಗೆದಾರ ಒಂದು ಮನೆಯಲ್ಲಿರ್ತಾನೆ. ಸೊ ಅವನು ಏನು ಮಾಡ್ತಾನೆ ಅಂದರೆ ತಿಂಗಳಿಗೆ ಇನ್ನೂರು ಇನ್ನೂರ ಐವತ್ತು ಯೂನಿಟ್ ಬಳಸ್ತಿದ್ರೆ ಅದೇ ಮನೆಗೆ ಹೋದ ಹೊಸ ಬಾಡಿಗೆದಾರ ಕೇವಲ ನೂರ ಐವತ್ತು ಯೂನಿಟ್ ಬಳಸ್ತಾ ಇರ್ತಾರೆ. ಸೊ ಆತನಿಗೆ ಗೃಹ ಜ್ಯೋತಿಯ ಲಾಭ ಸಿಗುತ್ತಿಲ್ಲ. ಸೊ ಆ ಮನೆಯ ಆರ್ ಆರ್ ನಂಬರ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಆರ್ಥಿಕ ವರ್ಷದಲ್ಲಿ ಪ್ರತಿ ತಿಂಗಳು ಎಷ್ಟು ಯೂನಿಟ್ ಖರ್ಚಾಗುತ್ತಿತ್ತು ಎಂಬ ಆಧಾರದಲ್ಲೇ ಸರಾಸರಿ ನಿಗದಿ ಮಾಡಲಾಗಿದೆ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಬಳಕೆಯಾದ ಯೂನಿಟ್ಗಳ ಸರಾಸರಿ ಲೆಕ್ಕ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಪರಿಷ್ಕರಣೆ ಆದರಷ್ಟೇ ಇನ್ನೂರು ಯೂನಿಟ್ನೊಳಗೆ ಬಳಸುವ ಎಲ್ಲರಿಗೂ ಯೋಜನೆಯ ಪೂರ್ಣ ಲಾಭ ಸಿಗಲಿದೆ. ಸೊ ಇನ್ನು ಗೃಹಜ್ಯೋತಿ ಯೋಜನೆಯ ಫಲ ಎಲ್ಲರಿಗೂ ಪೂರ್ಣ ಪ್ರಮಾಣದಲ್ಲಿ ಸಿಗದೇ ಇರುವುದರ ಬಗ್ಗೆ ಪ್ರತಿಕ್ರಿಯೆ ಪಡೆಯಲು ಇಂಧನ ಸಚಿವ ಕೆ ಜೆ ಜಾರ್ಜ್ ಹಾಗೂ ಇಂಧನ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ ಅವರನ್ನು ಸಂಪರ್ಕಿಸಲು ಯತ್ನಿಸಿದರೂ ಕೂಡ ಅವರು ಕರೆ ಸ್ವೀಕರಿಸುತ್ತಿಲ್ಲ. ಪ್ರಕ್ರಿಯೆಗೆ ಸಿಗದ ಸಚಿವ ಎಸ್ ಎಸ್ ಅಂತ ಹೇಳ್ತಿದ್ದಾರೆ. ಸೊ ಇದೆಲ್ಲ ನೋಡಿದ್ರೆ ನಿಮ್ಗೇನು ಅನಿಸುತ್ತೆ? ಸೊ ಈಗ ಇನ್ನೂರು ಯೂನಿಟ್ ಎಲ್ಲರಿಗೂ ಕೂಡ ಸಿಗ್ತಾ ಇಲ್ಲ. ಹೊಸದಾಗಿ ತಗೊಳ್ಳೋರಿಗೆ ಕೇವಲ ಐವತ್ತು ಯೂನಿಟ್ ಅಂತ ಹೇಳ್ತಿದ್ದಾರೆ, ಐವತ್ತೆಂಟು ಯೂನಿಟ್ ಅಂತ ಹೇಳ್ತಿದ್ದಾರೆ. ಸೊ ಈ ಒಂದು ಚೇಂಜಸ್ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಸೊ ಗೃಹ ಜ್ಯೋತಿಯಲ್ಲಿ ಈ ಒಂದು ಗ್ಯಾರಂಟಿ ಈಗ ಗೃಹ ಜ್ಯೋತಿ ಹೋಗಿ ಅರ್ಧ ಜ್ಯೋತಿ ಅಂತ ಹೇಳ್ತಿದ್ದಾರೆ. ಸೊ ಈ ಬಗ್ಗೆ ನೀವೇನು ಹೇಳ್ತೀರಾ? ಮೊದಲು ಇರುವಷ್ಟೇ ಕೊಡಬೇಕಾ ಅಥವಾ ಈಗ ಚೇಂಜಸ್ ಮಾಡಿರೋದು ಒಳ್ಳೆಯದಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಸೊ ನಿಮ್ಮ ಅನಿಸಿಕೆಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.